ಹೇ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome back to Sowmya Kiran Vlogs. ಇದು ಯಾವತ್ತಿನ ವ್ಲಾಗ್ ಅಂದರೆ ರಥ ಸಪ್ತಮಿ ಇತ್ತಲ್ವಾ, 25th Sunday, ಅವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ನನಗೆ ರಥ ಸಪ್ತಮಿ ಪೂಜೆ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಬಂದಿತ್ತು. ಸೊ ಹಾಗಾಗಿ ಅರ್ಲಿ ಮಾರ್ನಿಂಗ್ ಬೇಗ ಎದ್ದಿದ್ದೆ. ಆಲ್ಮೋಸ್ಟ್ ಅರೌಂಡ್ 5 o'clock ಆಗಿತ್ತು ಅನಿಸುತ್ತೆ. ಅಷ್ಟರಲ್ಲಿ ಸ್ನಾನ ಎಲ್ಲ ಮುಗಿಸಿ, ಸೊ ಹಬ್ಬಕ್ಕೆ ಸ್ಪೆಷಲ್ ಗೋಧಿ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ನಾನಿಲ್ಲಿ ರೆಸಿಪಿ ಎಲ್ಲ ಏನು ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ಅಷ್ಟು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಜಸ್ಟ್ ಇದು ಹೇಳ್ಕೊಂಡು ಹೋಗ್ತೀನಿ. ಬೇಕಿದ್ರೆ ನೀವು ಯಾವಾಗಲಾದರೂ ಗೋಧಿ ಪಾಯಸ ಟ್ರೈ ಮಾಡೋಗಿದ್ರೆ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮ್ ಮಾಡ್ತಿರೋದು ಅನಿಸುತ್ತೆ. ಗೋಧಿ ಪಾಯಸ ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ನಾವು ಇದ್ದಿದ್ದು ಒಂದು 3ರಿಂದ 4 ಜನಕ್ಕೆ ಆಗೋಷ್ಟು ಮಾಡ್ತಾ ಇದ್ದೆ. ಸೊ ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ಗೋಧಿನ ಫಸ್ಟು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಹಾಗೆ ಅದಕ್ಕೆ ಆಯಿಲ್ ಆಗಲಿ ತುಪ್ಪ ಆಗಲಿ ಏನೂ ಸೇರಿಸಿರ್ಲಿಲ್ಲ, ಹಾಗೆ ಜಸ್ಟ್ ಫ್ರೈ ಮಾಡಿಕೊಂಡೆ. ಆಮೇಲೆ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ 3 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕಿದ್ದೀನಿ. ಯಾಕಂದರೆ ನಾನು ಆಮೇಲೆ ಬೆಲ್ಲ ಕರಗೋದಕ್ಕೂ ಸಹ ನೀರನ್ನ ಸೇರಿಸ್ತೀನಿ, ಮತ್ತು ಇದಕ್ಕೆ ಸ್ವಲ್ಪ ಹಾಲು ಸಹ ಸೇರಿಸೋದ್ರಿಂದ ನಾನು ಸ್ವಲ್ಪ ಕಡಿಮೆ ನೀರನ್ನ ಆ್ಯಡ್ ಮಾಡಿದ್ದೀನಿ. ಇದು ಒಂದು 3 ವಿಷಿಲ್ ಬರಲಿ. ಇನ್ ಕೇಸ್ ನೀವೇನಾದರೂ ಹಿಂದಿನ ದಿನನೇ ಗೋಧಿ ನೆನೆಸಿದ್ರೆ 1 ವಿಷಲ್ ಬಂದರೆ ಸಾಕು. ಇಲ್ಲ ನೀವು ಡೈರೆಕ್ಟಾಗಿ ಗೋಧಿ ನುಚ್ಚನೆ ಯೂಸ್ ಮಾಡ್ತಾ ಇದ್ದೀರಾ, ಏನೂ ಸೋಕ್ ಮಾಡಿಲ್ಲ ಅಂತ ಹೇಳಿದ್ರೆ 3ರಿಂದ 4 ವಿಷಲ್ ಬರಲಿ. ನಾನು 3 ವಿಷಲ್ ತೆಗ್ಸಿದ್ದೆ ಸಾಕಾಗಿತ್ತು. ಯಾಕಂದರೆ ತೀರಾ ಬೆಂದ್ಬಿಟ್ರೂ ಅದಷ್ಟು ತಿನ್ಲಿಕ್ಕೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಕೂಗೋಷ್ಟೊತ್ತಿಗೆ ಇನ್ನೊಂದು ಕಡೆ ನಾನು ಬೆಲ್ಲ ಕರಗ್ಸೋಕೆ ಅಂತ ಹೇಳಿ ನೀರನ್ನ ಇಡ್ತಾ ಇದ್ದೀನಿ. ನಾನು ಇಲ್ಲಿ 1 ಗ್ಲಾಸ್ ಅಷ್ಟೇ ನಾನು ನೀರನ್ನ ಸೇರಿಸ್ಕೊತೀನಿ. ಸೊ 1.5 ಗ್ಲಾಸ್ ಗೋಧಿ ನುಚ್ಚಿಗೆ ನಾನು 3 ಗ್ಲಾಸ್ ಆಗುವಷ್ಟು ಬೆಲ್ಲದ ಪುಡಿ ಸೇರಿಸ್ತಾ ಇದ್ದೀನಿ. ಉಂಡೆ ಬೆಲ್ಲ ಖಾಲಿ ಆಗಿತ್ತು, ಹಾಗಾಗಿ ಇದನ್ನೇ ಸೇರಿಸ್ತಾ ಇದ್ದೆ. ನಾನು ಕಂಪ್ಲೀಟ್ ವಿಡಿಯೋ ಆಗಿದೆ ಅಂತ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ, ಅದು ಅರ್ಧಕ್ಕೆ ಸ್ಟಾಪ್ ಆಗಿತ್ತು. ಸೊ ಏನಂದರೆ ಇದು 3 ವಿಷಲ್ ಆದಮೇಲೆ ಈ ಬೆಲ್ಲದ ನೀರನ್ನ ಇದು ಗೋಧಿ ಬೆಂದಿರುತ್ತಲ್ವ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಆಮೇಲೆ ಇದಕ್ಕೆ 1 ಗ್ಲಾಸ್ ಅಷ್ಟು ತೆಂಗಿನಕಾಯಿ ತುರಿದಿರೋ ಹಾಲು, ತೆಂಗಿನಕಾಯಿ ಮತ್ತು ಏಲಕ್ಕಿನ ರುಬ್ಕೊಂಡು ಅದರಲ್ಲಿ ಹಾಲು ಬರುತ್ತಲ್ಲ ಅದನ್ನು ಮಾತ್ರ ಸೇರಿಸಿ, ತೆಂಗಿನಕಾಯಿ ಎಲ್ಲ ಸೇರಿಸ್ಬೇಡಿ. ಇನ್ ಕೇಸ್ ಅದು ವೇಸ್ಟ್ ಆಗುತ್ತೆ ಅಂದರೆ ತೆಂಗಿನಕಾಯಿನ ಅದು ಸೋಸಿ ತೆಗೆದು ನೀವು ಅದನ್ನು ಚಟ್ನಿ ಅಥವಾ ಸಾಂಬಾರಿಗೆ ಸೇರಿಸ್ಬೋದು. ನಾನು ಸಹ ಇಲ್ಲಿ ಯಾಕೋ ಅದು ಪ್ರೆಷರ್ ಸರಿಯಾಗಿ ಕೂಗ್ತಾ ಇರಲಿಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ರಿಪೇರಿ ಮಾಡ್ತಾ ಇದ್ದೆ. ಅದು ಯಾಕೋ ಸರಿಯಾಗಿ ಕೂಗ್ಲೇ ಇಲ್ಲ, ಅದು ಸ್ವಲ್ಪ ನೀರೆಲ್ಲ ಈಚೆ ಬಂದ್ಬಿಡ್ತು, ಅದು ಪ್ರೆಷರ್ ಎಲ್ಲ ಹಿಡ್ದಿದ್ರು ಸಹ ಹಾಗೆ ಆಯಿತು. ಸೊ ನೀವು ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ಮತ್ತು ಇದಕ್ಕೆ ಇನ್ ಕೇಸ್ ನಿಮ್ಗೆ ಏನಾದರೂ ತೆಂಗಿನಕಾಯಿ ತುರಿದು ಹಾಲನ್ನ ತೆಗೆಯೋದಕ್ಕಾಗಲಿಲ್ಲ ಅಂದರೆ ಇವಾಗ ರೆಡಿಮೇಡ್ ಸಹ ಸಿಗುತ್ತೆ, ನೀವು ಅದನ್ನು ಬೇಕಿದ್ರೂ ಯೂಸ್ ಮಾಡ್ಕೊಬೋದು. ಸೊ ನಾನು ನೆಕ್ಸ್ಟ್ ಇದು ಕೂಗೋಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ನಾನು ಅಷ್ಟೊತ್ತಿಗೆ ನಾನು ಜಸ್ಟ್ ಸ್ನಾನ ಮಾಡಿ ಹಾಗೆ ಗೋಧಿ ಬೇಯೋದಕ್ಕೆ ಇಟ್ಟಿದ್ದೆ ಅಷ್ಟೇ. ನಾನು ಏನು ಕ್ರೀಮೆಲ್ಲ ಹಚ್ಚಿರಲಿಲ್ಲ, ಮುಖ ಎಲ್ಲ ಸ್ವಲ್ಪ ಉರಿತಾ ಇತ್ತು, ಹಾಗಾಗಿ ಜಸ್ಟ್ ಬೇಸಿಕ್ ಸ್ಕಿನ್ ಕೇರ್ ಅಷ್ಟೇ ನಂದು. ಇದೊಂದು ಸೀರಮ್ ಯೂಸ್ ಮಾಡ್ತೀನಿ, ಹಾಗೆ ಒಂದು ಯಾವುದಾದ್ರೂ ಒಂದು ಸನ್ಸ್ಕ್ರೀನ್. ಇವಾಗಂತೂ ಸನ್ಸ್ಕ್ರೀನ್ ಯೂಸ್ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಯಾವುದಾದ್ರೂ ಒಂದು ಫೇರ್ ಆ್ಯಂಡ್ ಲವ್ಲಿ ಅಥವಾ ಪಾಂಡ್ಸ್ ವೈಟ್ ಬ್ಯೂಟಿ ಏನಾದರೂ ಕ್ರೀಮ್ ಇದ್ದರೆ ಅದು ಹಚ್ತೀನಿ ಅಷ್ಟೇ, ಇಲ್ದಿದ್ರೆ ಒಂದು ಸನ್ಸ್ಕ್ರೀನ್ ಯಾವುದಾದ್ರೂ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ.
ಸೊ ನೀವೆಲ್ಲ ರಥಸಪ್ತಮಿ ಅದನ್ನು ಸೆಲೆಬ್ರೇಟ್ ಮಾಡಿದ್ರೆ ಹೇಗೆ ಮಾಡಿದ್ರಿ ಅಂತ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ನೋಡಿ. ಹಾಗೆ ವೀಡಿಯೋಸ್ಗಳು ನಿಮ್ಗೆ ಏನಾದರೂ ಇಷ್ಟ ಆದರೆ ಅದನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಇವಾಗ ಆಲ್ಮೋಸ್ಟ್ ನಂದು ಅದು ಎಲ್ಲ ಮಾಡೋಷ್ಟೊತ್ತಿಗೆ 5:45, 5:50 ಆಗಿತ್ತು. ನಾನು ಆಲ್ಮೋಸ್ಟ್ 6 o'clock ಒಳಗಡೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. But still fine, first time ಅಲ್ವಾ ಇದು, ನಾವು ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು ಪೂಜೆ. It's okay. Next ಟೈಮಿಂದ ಮಾಡಬೇಕಾದ್ರೆ ಸ್ವಲ್ಪ ಹಿಂದಿನ ದಿನನೇ ಪ್ರಿಪೇರ್ ಆಗಿ ಮಾಡ್ತೀವಿ. ಅದು ಅಲ್ಲದೆ ನಾವು ಹಿಂದಿನ ದಿನ ತಾನೇ ಇದು ಲಾಲ್ಬಾಗ್ ಹೋಗಿ ಬಂದಿದ್ವಾ, ಸ್ವಲ್ಪ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು, ಎಚ್ಚರ ಸಹ ಆಗಲಿಲ್ಲ ಬೇಗ. ಇವಾಗ ಎದ್ದಿದ್ನಲ್ವಾ ಇದೇ ಬೇಗ ಅಂತ ಅಂದ್ಕೊಳ್ಳಿ ಅಷ್ಟೆ. ನನಗೆ ಕೆಲವೊಮ್ಮೆ ಅನ್ಸೋದು ಏನು ಗೊತ್ತಾ, ನಾವು ಎಷ್ಟೇ ಓದಿ ಎಷ್ಟೇ ದೊಡ್ಡ ಕೆಲಸದಲ್ಲಿ ಏನೇ ಇರಲಿ, ಅವಾಗವಾಗ ಈ ಥರ ಸಣ್ಣ ಪುಟ್ಟ ಫೆಸ್ಟಿವಲ್ ಆಗಲಿ, ಪೂಜೆ ಆಗಲಿ, ಅಥವಾ ಏನಾದರೂ ಮನೆಯಲ್ಲಿ ಸ್ಪೆಷಲಾಗಿ ಮಾಡ್ತಾ ಇದ್ರೆ ಅದೊಂಥರ ಸ್ಪೆಷಲ್ ವೈಬೇ ಕೊಡುತ್ತೆ. ಸೊ ನನಗೂ ಅಷ್ಟೇ ಈ ಥರ ಈ ಪೂಜೆಗಳಲ್ಲಿ ಇದರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿನೇ ಇದೆ. ಫಸ್ಟು ನಾನಿಲ್ಲಿ ಮನೆಯಲ್ಲಿ ಇದರಲ್ಲಿ ನಮಗೆ ಸಪ್ರೇಟ್ ದೇವ್ರ ಮನೆ ಅಂತ ಏನಿಲ್ಲ, ನಾನು ಇದೊಂದು ವುಡನ್ ಸ್ಟ್ಯಾಂಡೇ ಯೂಸ್ ಮಾಡ್ತೀನಿ. ನಂಗೆ ಇದು ಸಹ ನಂಗೆ ತುಂಬಾ ಇಷ್ಟ. ಇದೊಂಥರ ಹಳೆ ಕಾಲದ ಥರ ಚೆನ್ನಾಗಿದೆ ಈ ಸ್ಟ್ಯಾಂಡ್ನ ಹೇಳ್ಬಿಟ್ಟು ಮಾಡಿಸ್ಕೊಂಡಿದ್ದು. ಸೊ ನಾನಿಲ್ಲಿ ಫಸ್ಟು ಒಳಗಡೆ ಅದು ದೇವ್ರ ಫೋಟೋಗಳಿಗೆಲ್ಲ ಪೂಜೆ ಇಟ್ಬಿಟ್ಟು ನಾನು ಬೆಳಗ್ಗೆ ಎದ್ದಾಗಲೇ ಸ್ವಲ್ಪ ಹೊಸ್ಲು ಎಲ್ಲ ತೊಳೆದು ರಂಗೋಲಿ ಎಲ್ಲ ಇಟ್ಟಿದ್ದೆ. ಔಟ್ಸೈಡ್ ಪೂಜೆ ಮಾಡೋದಕ್ಕೂ ಮೊದಲೇ ನಾನು ಮನೇಲಿ ಒಳಗಡೆ ಎಲ್ಲ ದೇವ್ರಿಗೆ ಫಸ್ಟು ಹೂವು ಎಲ್ಲ ಇಟ್ಕೊತಾ ಇದ್ದೀನಿ. ಇರೋದು ಆಲ್ಮೋಸ್ಟ್ ಎರಡೇ ಫೋಟೋ ಆಗಿರೋದ್ರಿಂದ ಜಸ್ಟ್ ಒಂದ್ಸಲ ಹೂವು ತೊಗೊಂಬಂದ್ರೆ ಸಾಕು, ನಮ್ಗೆ ಅದೇನಿಲ್ಲ ಅಂದರೂ 2 ಸಲ ಬರುತ್ತೆ. ವಾರದಲ್ಲಿ 2 ಸಲ ನಾನು ಪೂಜೆ ಮಾಡುತ್ತೀನಲ್ವಾ, ಸೊ ಸರಿ ಹೋಗುತ್ತೆ. ಒಂದ್ಸಲ ಹೂವು ಇಟ್ಟರೆ ಅದೇನಿಲ್ಲ ಅಂದರೂ 2ರಿಂದ 3 ದಿನ ಬಾಡೋದಿಲ್ಲ, ಚೆನ್ನಾಗಿರುತ್ತೆ. ಕೆಲವೊಮ್ಮೆ ನಾನು ಸಹ ಪಾಟಲ್ಲಿ ಹಾಕಿರ್ತೀನಲ್ವ, ರೋಸ್ ಅಥವಾ ಸೇವಂತಿಗೆ ಹೂ, ಕೆಲವೊಮ್ಮೆ ದಾಸವಾಳ ಸಹ ಬಿಡುತ್ತೆ, ಅದನ್ನು ಯೂಸ್ ಮಾಡ್ತೀನಿ. ಮತ್ತು ಪತ್ರೆ ಸಹ ಇದೆ, ತುಳಸಿ ಆಗಲಿ ಪತ್ರೆ ಆಗಲಿ ಎರಡರಲ್ಲಿ ಒಂದು ಯೂಸ್ ಮಾಡ್ತಾ ಇರ್ತೀನಿ. ಮತ್ತು ಈ ರಥಸಪ್ತಮಿಗೆ ನಾವು ಮೇನ್ ಸೂರ್ಯನೇ ಅಲ್ವಾ ಪೂಜೆ ಮಾಡೋದು. ಸೊ ಹಾಗಾಗಿ ಇದಕ್ಕೆ ಅಂತ ನಾನು ದೀಪನ ರೆಡಿ ಮಾಡ್ಕೊತಾ ಇದ್ದೆ. ನಾನಿಲ್ಲಿ 7 ಎಕ್ಕದ ಎಲೆ ತೊಗೊಂಡಿದ್ದೀನಿ. ನನಗೆ ಈ ಲೋಕಲ್ ಶಾಪಲ್ಲಿ ಹಿಂದಿನ ದಿನ ಹುಡುಕ್ದೆ, ನನಗೆ ಸಿಗಲೇ ಇಲ್ಲ. ಏನಪ್ಪ ಮಾಡೋದು, ಪೂಜೆ ಬೇರೆ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡ್ಬಿಟ್ಟಿದ್ದೀನಿ, ನೋಡಿದ್ರೆ ಎಲ್ಲೂ ಸಿಗ್ತಾನೆ ಇಲ್ಲ ಅಂತ ಅಂದ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಬ್ಲಿಂಕಿಟ್ ಓಪನ್ ಮಾಡಿಬಿಟ್ಟು ದಯವಿಟ್ಟು ಸಿಗೋಂಗೆ ಮಾಡಪ್ಪ ದೇವ್ರೇ ಅಂತ ಹೇಳಿ ನೋಡಿದೆ. ಲಕ್ಕಿಲಿ ಇತ್ತು, ಅದು ಸಹ 12 ರುಪೀಸ್ಗೆ ಅಷ್ಟೇ ಇತ್ತು. ಅದರಲ್ಲಿ ನನಗೆ 10 to 12 ಏನೋ ಎಲೆ ಸಿಕ್ಕಿತ್ತು, ಒಂದೆಲೆ 1 ರೂಪಾಯಿ ಅನ್ನೋ ಲೆಕ್ಕದಲ್ಲಿ. ಬಟ್ ಸ್ಟಿಲ್ ಊರ ಕಡೆ ಆದರೆ ಹೋಗೋದು ಕಿತ್ಕೊಂಬರೋದು ಮಾಡೋದಷ್ಟೇ ಅಲ್ವಾ, ಇಲ್ಲೆಲ್ಲ ಏನು ಮಾಡೋದಕ್ಕಾಗೋದಿಲ್ಲ. ಊರಲ್ಲಿ ನಾವೇನು ಬೇಡ ಅಂತ ಬಿಸಾಕ್ತೀವೋ ಅದಕ್ಕೆಲ್ಲ ಬೆಂಗಳೂರಲ್ಲಿ ದುಡ್ಡು ಕೊಟ್ಟು ತೊಗೊಬೇಕು, ಅದೇ ಬೆಂಗಳೂರು ಲೈಫು.
ಸೊ ನಾನಿಲ್ಲಿ 7 ಎಕ್ಕದ ಎಲೆನ ಫಸ್ಟು ಒಂದು ಪ್ಲೇಟ್ ತೊಗೊಂಡೆ. ಅದರಲ್ಲಿ ನಾನು 3 ಇಡಿ ಆಗುವಷ್ಟು ಗೋಧಿ ನುಚ್ಚನ್ನ ಹಾಕಿದ್ದೀನಿ. ಅದ್ರ ಮೇಲೆ ನಾನು ಈ 7 ಎಕ್ಕದ ಎಲೆಗಳನ್ನ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರೌಂಡ್ಗೆ ಜೋಡಿಸ್ತಾ ಇದ್ದೀನಿ. ಇನ್ ಕೇಸ್ ಗೋಧಿ ನುಚ್ಚಿಲ್ಲ ಅಂದರೆ ಗೋಧಿ ಹಿಟ್ಟಲ್ಲಿ ದೀಪ ಸಹ ಮಾಡಿ ಡೈರೆಕ್ಟಾಗಿ ಅದಕ್ಕೆ ಎಣ್ಣೆ ಬಿಟ್ಟು 7 ಬತ್ತಿನ ಹಾಕಿ ಸಹ ಪೂಜೆ ಮಾಡ್ಬೋದು. ಸೊ ನಾನಿಲ್ಲಿ ಗೋಧಿ ನುಚ್ಚನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನೇ ಹಾಕಿ ಎಲೆ ಎಲ್ಲ ಜೋಡಿಸಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ನಾನು ಮಾಡ್ತಾ ಇದ್ದೀನಿ. ಸೊ ನಾನೊಂದು ಚಿಕ್ಕ ದೀಪ ತಗೊಂಡಿದ್ದೆ, ಅದಕ್ಕೆ ಎಣ್ಣೆ ಹಾಕಿ ಮತ್ತೆ 7 ಬತ್ತಿನ ಹಾಕಿಟ್ಟಿದ್ದೀನಿ. ನನಗೆ ದೊಡ್ಡ ದೀಪ ಸಿಗಲಿಲ್ಲ, ಸೊ ಹಾಗಾಗಿ ಈ ಚಿಕ್ಕ ದೀಪ ಮನೇಲಿ ಇದ್ದಿದ್ದನ್ನೇ ಯೂಸ್ ಮಾಡಿಕೊಂಡೆ. ನಾನು ಕೆಲವೊಮ್ಮೆ ಅದೇ ಬೇಕು ಇದೇ ಬೇಕು ಅಂತ ಹುಡ್ಕೊಂಡು ಹೋಗೋದಿಲ್ಲ, ಮನೇಲಿ ಏನಿರುತ್ತಲ್ವ ಅದರಲ್ಲೇ ಆದಷ್ಟು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇದು ಸಹ ತುಂಬ ಚೆನ್ನಾಗೇ ಬಂದಿತ್ತು. ಮಾಡೋ ಮನಸ್ಸಿದ್ರೆ ಎಲ್ಲನೂ ಸಹ ಚೆನ್ನಾಗೇ ಆಗುತ್ತಲ್ವ. ನೋಡಿ, ಇದು ದೀಪ ತುಂಬ ಚೆನ್ನಾಗಿ ಬಂದಿತ್ತು, ಖುಷಿ ಆಯಿತು ಅರ್ಲಿ ಮಾರ್ನಿಂಗ್ ಎದ್ದು ಈ ಥರ ಎಲ್ಲ ಮಾಡಲಿಕ್ಕೆ. ಸೊ ನಾನು ಔಟ್ಸೈಡ್ ಏನು ಮಾಡಿದ್ದೆ ಅಂದರೆ, ಅದು ಸೂರ್ಯನ ಬೆಳಕು ಬೀಳುವಂಥ ಜಾಗದಲ್ಲಿ ಇಲ್ಲಿ ವರಂಡ ಎಲ್ಲ ತೊಳ್ಕೊಂಡಿದ್ದೆ. ಇನ್ನೊಂದ್ಸಲ ಗಂಜಲ ನೀರು ಚುಮುಕ್ಸ್ಬಿಟ್ಟು ಗಂಧದಲ್ಲಿ ರೌಂಡಿಗೆ ಮಾಡಿಬಿಟ್ಟು ಅದರಲ್ಲಿ ಸೂರ್ಯನ ಚಿತ್ರ ಬರೆದು ಅದ್ರ ಮೇಲೆ ಈ ಒಂದು ಸ್ಟ್ಯಾಂಡ್ ಇಟ್ಟು ನಾನು ಏನು ದೀಪ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಚ್ಚಿದ್ದೆ. ಮನೆ ಒಳಗೂ ಸಹ ದೀಪ ಎಲ್ಲ ಹಚ್ಚಿ ಹೊರಗಡೆ ರಂಗೋಲಿ ಎಲ್ಲ ಬಿಟ್ಟು ಅದಕ್ಕೂ ಸಹ ಹೊಸ್ಲು ಪೂಜೆನೂ ಆಗಿತ್ತು. ಸೊ ನೋಡಿ, ಈ ಥರ ಸೂರ್ಯನ ಚಿತ್ರ ಬರೆದ್ಬಿಟ್ಟು ಅದ್ರ ಮೇಲೆ ಅರ್ಶಿನ ಕುಂಕುಮ ಹೂ ಇಟ್ಟು ಮತ್ತೆ ಆ ಸ್ಟ್ಯಾಂಡ್ ಇಟ್ಟು ನಾನು ಪೂಜೆ ಮಾಡಿದ್ದೆ. ಸೊ ಇದಿಷ್ಟು ನಮ್ಮ ಮನೆಯ ಸಿಂಪಲ್ ರಥ ಸಪ್ತಮಿ ಬ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. Thank you.